ಸಾವಿರಾರು ಮಂದಿ ಭಕ್ತರ ಸಮ್ಮುಖದಲ್ಲಿ ವೈಭವದಿಂದ ಚನ್ನರಾಯಪಟ್ಟಣ ತಾಲೂಕು ಹಿರೀಸಾವೆ ಹೋಬಳಿ ಚಿಕ್ಕೋನಹಳ್ಳಿ ಗೇಟಿನಲ್ಲಿರುವ ಸಾಯಿ ಮಂದಿರದಲ್ಲಿ ಗುರುಪೂರ್ಣಿಮೆ ಬಹಳ ಅದ್ಧೂರಿಯಾಗಿ ನೆರವೇರಿತು. ಈ ವೇಳೆ ತಾಲೂಕಿನ ವಿವಿಧ ಗ್ರಾಮಗಳಿಂದ ಭಕ್ತರು ಆಗಮಿಸಿ ಸಾಯಿ ಮಂದಿರದಲ್ಲಿ ದೇವರ ದರ್ಶನ ಪಡೆದು ಪ್ರಸಾದವನ್ನು ಸಾಮೂಹಿಕವಾಗಿ ಸ್ವೀಕಾರ ಮಾಡಿದ್ದಾರೆ.
ಗುರುವಾರನೇ ಗುರುಪೂರ್ಣಿಮೆ ಬಂದಿದೆ. ಗುರುಪೂರ್ಣಿಮೆನ ನಾವು ವ್ಯಾಸ ಪೂರ್ಣಿಮೆ ಅಂತ ಕರಿತೀವಿ. ವೇದವ್ಯಾಸರು ವೇದಗಳನ್ನು ವಿಂಗಡಿಸುವ ಸಲುವಾಗಿ ಕೃಷ್ಣ ದ್ವೈಪಾಯನರು ಜನ್ಮ ತಳೆದಂಥ ದಿನ ಇವತ್ತು ವ್ಯಾಸ ಪೂರ್ಣಿಮೆ. ಗುರುಗಳನ್ನು ನಾವು ಸ್ಮರಿಸುತ್ತಾ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ನಾವು ಗುರುವನ್ನು ಸ್ಮರಣೆ ಮಾಡ್ತಾ ಎಲ್ಲ ಕಾರ್ಯಗಳನ್ನು ಅವನಿಗೆ ಅರ್ಪಿಸಿ, ಗುರು ಮುಂದೆ ಗುರಿ, ಗುರಿ ಮುಂದೆ ಗುರು ಹಿಂದೆ ಅಂತ ಗುರುಗಳನ್ನು ನಂಬಿ ನಾವು ನಡೀತಾ ಹೋಗಬೇಕು. ಪ್ರತಿಯೊಂದು ತಂದೆ ತಾಯಿಯಿಂದ ನಮ್ಗೆ ಅಕ್ಷರ ಕಲಿಸಿದ ಗುರು, ತಂದೆ ತಾಯಿ ಮೊದಲ ವಿದ್ಯೆ ಕೊಟ್ಟ ಅಮ್ಮ ಅಂತ ಹೇಳ್ಕೊಟ್ಟಂಥ ತಾಯಿಯಿಂದ ಹಿಡಿದು ತಂದೆ, ನಮಗೆ ಜನ್ಮದಾತ ತಂದೆ ಅವರು ಕೂಡ ಗುರುನೇ. ನಮಗೆ ಶಾಲೆಯಲ್ಲಿ ವಿದ್ಯೆ ಕಲಿಸಿದಂಥವರು ಗುರುಗಳು. ಪ್ರತಿಯೊಂದು ಸಮಾಜದಲ್ಲಿ ನಾವು ಬೆಳವಣಿಗೆ ಹೊಂದ್ತಾ ಇರ್ಬೇಕಾದ್ರೆ ಪ್ರತಿಯೊಂದು ಗುರು ರೂಪದಲ್ಲಿ ಪ್ರತಿಯೊಬ್ಬರು ನಮಗೆ ಸಹಾಯ ಮಾಡ್ತಾ ನಾವು ಮುಂದುವರಿಯೋದಕ್ಕೆ ಕಾರಣಕರ್ತರಾಗ್ತಾ ಇರ್ತಾರೆ. ಇಂಥ ಈ ಗುರುಪೂರ್ಣಿಮೆನ ನಾವು ಇಂದು ಗುರುವಾರನೇ ಬಂದಿರೋದ್ರಿಂದ ನಾವು ನಮ್ಮ ಹಿರೀಸಾವೆ ಕ್ಷೇತ್ರದಲ್ಲಿ ಇದು ಒಂದು ಸಾಯಿ ಸನ್ನಿಧಾನ, ಈ ಪರಮಾತ್ಮ ಸಾಯಿ ಇದು ಎರಡನೇ ಶಿರಡಿ ಥರ ನಮ್ಮಲ್ಲಿ ಇವತ್ತು ಭಾಸವಾಗ್ತಾ ಇದೆ. ಈ ಸನ್ನಿಧಾನದಲ್ಲಿ ನಾವು ಸಾಯಿ ಕ್ಷೇತ್ರದಲ್ಲಿ ಬೆಳಿಗ್ಗೆಯಿಂದ ಬೆಳಿಗ್ಗೆ ನಾವು ಕಳಸ ಪೂಜೆಯನ್ನು, ಕಳಸನ ಪ್ರತಿಷ್ಠಾಪನೆ ಮಾಡಿ, ಕಳಸ ಪೂಜೆಯನ್ನು ಮಾಡಿ, ಆಮೇಲೆ ಭಸ್ಮಾಭಿಷೇಕ ಮಾಡಿ, ಪಂಚಾಮೃತ ಅಭಿಷೇಕ ಸ್ನಾನ ಪೂಜೆಯನ್ನು ಮಾಡಿ, ಸ್ವಾಮಿಗೆ ವಸ್ತ್ರಧಾರಣೆ ಮಾಡಿ, ಪುಷ್ಪಾಲಂಕಾರ ಮತ್ತು ಲಕ್ಷ ಪುಷ್ಪಾರ್ಚನೆಯನ್ನು ಮಾಡಿ, ಈಗ ಮಹಾಮಂಗಳಾರತಿ ನಂತರ ಈಗ ಪ್ರಸಾದದ ವ್ಯವಸ್ಥೆ ನಡೀತಾ ಇದೆ.